ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ವ್ಲಾಗ್ ಅಂತ ಅಂದರೆ, ಇವತ್ತು ಸ್ವಲ್ಪ ಸೈಕಲ್ದೇ ವ್ಲಾಗ್ಸ್ ಮಾಡ್ತಾಯಿರ್ತೀನಿ. ಯಾಕೆಂದರೆ ಸೈಕಲ್ ನನ್ನ ಮಗ ಹೇಳಿ ಸ್ಕೂಲ್ಗೆ ಹೋಗಿದ್ದಾನೆ. ನಾನು ಬರೋ ಅಷ್ಟೊತ್ತಿಗೆ ಎಲ್ಲ ಸ್ವಲ್ಪ ಸೈಕಲ್ನ ನನಗೆ ರೆಡಿ ಮಾಡಿಸ್ಕೊಡಿ, ನಾನು ಹೇಳಿದ್ದೆಲ್ಲ ಮಾಡಿ ಅಂತ ಹೇಳಿ ಹೋಗಿದ್ದಾನೆ. ನಮ್ಮ ಚಿಕ್ಕ ಸಾಹೇಬರು ಬರೋ ಅಷ್ಟೊತ್ತಿಗೆ ನಮ್ಮ ಅಡುಗೆ ಕೆಲಸಗಳೆಲ್ಲ ಮುಗಿಸ್ಕೊಂಡಿರಬೇಕು. ಅವನಿಗೋಸ್ಕರ ಸ್ವಲ್ಪ ಕೆಲಸಗಳಿದೆ, ಅವನು ಹೇಳೋಗಿರೋ ಕೆಲಸಗಳನ್ನ ಮಾಡಬೇಕು. ಹಾಗೆ ನಾನು ಸ್ವಲ್ಪ ಕಬಾಬ್ ರೆಡಿ ಮಾಡಿ ಕಬಾಬನ್ನ ಮಾಡಿಕೊಂಡು ಬಿರಿಯಾನಿನೂ ಮಾಡಿಕೊಂಡು ಊಟ ಮಾಡಿ, ನಮಗೆ ಸ್ವಲ್ಪ ಹೊರಗಡೆ ಅವ್ನು ಹೇಳಿದ ಕೆಲಸ ಇತ್ತಲ್ಲ, ಆ ಕೆಲಸನ ಮುಗಿಸೋಣ ಅವ್ನು ಸ್ಕೂಲಿಂದ ಬರೋಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ನಮಗೆ ಹೋಗಿದ್ವಿ. ಹಾಗೆ ನಮ್ಗೆ ಸ್ವಲ್ಪ TV repair ಇತ್ತು, ಹಾಗಾಗಿ ಅದನ್ನು ಸ್ವಲ್ಪ ರಿಪೇರಿ ಮಾಡಿಸ್ಕೊಂಡು, ನಮ್ಮ ಸಾಹೇಬ್ರು ಹೇಳಿದ್ರಲ್ಲ, ಚಿಕ್ಕ ಸಾಹೇಬರು, ಅವ್ರು ಹೇಳಿದ ಕೆಲಸನ ಮಾಡಲೇಬೇಕಲ್ವ. ಹಾಗಾಗಿ ದೊಡ್ಡ ಸಾಹೇಬರು ಬಂದುಬಿಟ್ಟು ಅವ್ರು ಹೇಳಿದ ಕೆಲಸನ ಚಾಚು ತಪ್ಪದೆ ಮಾಡೇ ಮಾಡ್ತಾರೆ. ಅವ್ರು ಬರೋದು 4 ಗಂಟೆ ಆಗುತ್ತೆ ಮನೆ ಸ್ಕೂಲಿಂದ. ಹಾಗಾಗಿ ಅವ್ರು ಬರೋ ಅಷ್ಟೊತ್ತಿಗೆ ಅವ್ರ ಸೈಕಲ್ನ ನಾವು ರೆಡಿ ಮಾಡಿಸ್ಲೇಬೇಕಲ್ವ. ನಾನು ರೆಡಿ ಮಾಡಿಸ್ಲಿಲ್ಲ ಅಂದ್ರೂ ಅವರಪ್ಪ ಬಿಡಬೇಕಲ್ಲ, ಮಾಡಿಸೇ ಮಾಡಿಸ್ತಾರೆ. ಅವರು ಹೇಳಿ ಹೋಗಿದ್ರು, ಅಪ್ಪ ನಾನು ಬರುವಷ್ಟೊತ್ತಿಗೆ ನನ್ನ ಸೈಕಲ್ ಎಲ್ಲನೂ ರೆಡಿ ಮಾಡಿಸಿಟ್ಟಿರಬೇಕು, ಯಾಕೆಂದರೆ ಆಯುಧ ಪೂಜೆ ಬರ್ತಾಯಿದೆ, ನಾನು ಆವಾಗೆಲ್ಲ ತೊಳೆಯೋಕ್ಕಾಗಲ್ಲ, ಮೇನ್ ಮೇನ್ ಸರ್ವಿಸ್ ಎಲ್ಲ ಮಾಡಿಸಿಟ್ಬಿಡಿ ಅಪ್ಪ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ಹೋಗಿದ್ರು ಅವರು. ಹಾಗಾಗಿ ನಾವು ಸೈಕಲ್ನ ಅವರು ಸ್ಕೂಲ್ಗೆ ಹೋದ್ಮೇಲೆ ತಂದು ಬಿಟ್ಟಿದ್ವಿ ಮಾರ್ನಿಂಗೇ. ಮಾರ್ನಿಂಗ್ ಬಿಟ್ಟಾದಮೇಲೆ ಅವರು ಬಂದು ನಾವು 2:30 3 o'clock ಒಳಗಡೆನೆ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ನಾವು ಅದನ್ನು ಪಿಕ್ ಮಾಡಲಿಕ್ಕೆ ಅಂತ ಹೋಗಿದ್ವಿ ಸೈಕಲ್ಗಳನ್ನ. ಹಾಗೆ ದೊಡ್ಡ ಸಾಹೇಬ್ರದ್ದು ಸೈಕಲ್ ಬರ್ತಾಯಿದೆ ನೋಡಿ, ಇಬ್ರದ್ದು ಸೈಕಲ್ ರೆಡಿ ಆಯಿತು. ಬಟ್ ಮೇನ್ ಮೇನ್ ಕೆಲಸಗಳು ಅಂದರೆ ಅದರಲ್ಲಿ ಟೂಲ್ಸ್ಗೆ ಅದು ಇರುತ್ತಲ್ಲ, ಅವರು ಇಬ್ಬರು ಸೈಕಲ್ನ ಓಡಿಸಿ ಎಲ್ಲ ಅಂದರೆ ಸೈಕಲ್ ಪಾರ್ಟ್ಸ್ ಎಲ್ಲ ಲೂಸ್ ಮಾಡಿಟ್ಟಿರ್ತಾರೆ. ಬಟ್ ಈಗ ಆಯುಧ ಪೂಜೆ ದಿನ ಹೊರಗಡೆ ತೆಗೆದ್ರೆ ಯಾವ್ದ್ಯಾವ್ದು ಏನೇನು ರೆಡಿ ಮಾಡಿಸ್ಬೇಕು ಅದೆಲ್ಲ ರೆಡಿ ಮಾಡ್ಸೋಕ್ಕೋಸ್ಕರ ಸರ್ವಿಸಿಗೆ ಬಿಡಲೇಬೇಕಾಯಿತು. ಬಿಟ್ಟು ಆಯಿತು, ರೆಡಿನೂ ಆಗಿದೆ. ಈಗ ಈ ಥರ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಇಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ನಮಗೆ ಗೊತ್ತಿರೋರೇ ಆಗಿರೋದ್ರಿಂದ ನಮಗೆ ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ಟಿದ್ರು. ನಮ್ಮ ಮನೆಯವ್ರಿಗೆ ತುಂಬ ಪರಿಚಯದವರೇ ಆಗಿರೋದ್ರಿಂದ ಸೈಕಲ್ಗಳನ್ನ ತುಂಬ ನೀಟಾಗಿ ವಾಶು ಸ್ವಲ್ಪ ಅವರು ಎಷ್ಟಾಗುತ್ತೋ ಅಷ್ಟು ಮಾಡಿರ್ತಾರೆ, ಅದ್ರ ಮೇಲೆ ನಾವು ಮಾಡ್ಕೊಬೇಕಾಗುತ್ತೆ ಮನೆಗೆ ಹೋಗಿ. ಇದು ನೋಡಿ ಲೈಟ್, ನನ್ನ ಮಗ ಅವ್ರ ಫ್ರೆಂಡ್ಸ್ದೆಲ್ಲ ನೋಡಿ, ಮಮ್ಮಿ ನನಗೆ ಇದು ಬೇಕೇ ಬೇಕು ಅಪ್ಪ, ಮಮ್ಮಿ ಇದನ್ನು ಹೇಳಿ ನೀವು ಅದನ್ನು ಮಾಡಿಸ್ಬೇಕು, ನನಗೆ ಬ್ಯಾಕ್ ಸೈಡ್ ರೆಡ್ ಲೈಟ್ ಬೇಕು, ಫ್ರಂಟ್ಗೆ ವೈಟ್ ಲೈಟ್ ಬೇಕು ಅಂತ ಹೇಳಿ ಹಾಗಾಗಿ ಚಿಕ್ಕ ಸಾಹೇಬ್ರಿಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ ನಾವು ಕೂಡ ಮಾಡಿಸಿದ್ದೀವಿ. ಹಾಗೆ ನಾನು ಕೂಡ ಮನೆಗೆ ಹೊರಟೆ ಬೈಕಲ್ಲಿ. ಟಿವಿನ ನಾನು ತೊಗೊಂಡು ಹೋಗ್ತಾಯಿದ್ದೀನಿ. ಹಾಗೆ ನಮ್ಮ ಮನೆಯವ್ರು ನೋಡಿ ಅಲ್ಲಿ ಯಾವ ಥರ ಎರಡೂ ಸೈಕಲ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಬಟ್ ಮಗನಿಗೆ ಯಾವುದೇ ರಿಸ್ಕ್ ಕೊಡೋಲ್ಲ, ತಮಗೆ ತಂದೆ ತಾಯಿಗಳೇ ಹಾಗೆ ಅಲ್ವಾ, ಮಕ್ಕಳು ಖುಷಿಯಾಗಿರ್ಬೇಕಷ್ಟೆ. ಅದಕ್ಕೋಸ್ಕರ ನೋಡಿ ನಾನೇ ಫಸ್ಟ್ ಬಂದಿದ್ದೀನಿ, ಅವರೇ ಕೊನೆಗೆ ಬಂದಿರೋದು. ಇಷ್ಟ ಆಗಿರುತ್ತೆ ನಮ್ಮ ವ್ಲಾಗ್ಸ್.